ಎನ್ಬಿಎಫ್ಸಿ ಬ್ಯಾಂಕ್ ಸರ್ಫೇಸಿಂಗ್ ಕಾಯ್ದೆ ವಿರೋಧಿಸಿ ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣದ ವತಿಯಿಂದ ಶನಿವಾರ ಪ್ರತಿಭಟಿಸಿದರು. ಇದೇ ವೇಳೆ ಪ್ರತಿಭಟನಾಕಾರರು ಪಟ್ಟಣದ ಪ್ರವಾಸಿ ಮಂದಿರದಿಂದ ಮಹಾತ್ಮ ಗಾಂಧಿ ವೃತ್ತ, ಮಹಾತ್ಮ ಗಾಂಧಿ ಬಸ್ ನಿಲ್ದಾಣ, ಅಂಬೇಡ್ಕರ್ ವೃತ್ತ ಸೇರಿದಂತೆ ಪ್ರಮುಖ ಬೀದಿಗಳ ಮೂಲಕ ಪ್ರತಿಭಟನಾ ರ್ಯಾಲಿಯ ಮೂಲಕ ತಾಲೂಕು ಕಚೇರಿಗೆ ತೆರಳಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ ಅವರ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಸರ್ಫೇಸಿ ಕಾಯ್ದೆಯನ್ನು ಸರ್ಫೇಸಿ ಕಾಯ್ದೆಯನ್ನು ಸರ್ಫೇಸಿ ಕಾಯ್ದೆಯನ್ನು ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣಕ್ಕೆ, ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣಕ್ಕೆ. ರೈತರ ಹೋರಾಟಕ್ಕೆ ಸರ್ಫೇಸಿ ಕಾಯ್ದೆಯನ್ನು, ಸರ್ಫೇಸಿ ಕಾಯ್ದೆಯನ್ನು, ಸರ್ಫೇಸಿ ಕಾಯ್ದೆಯನ್ನು ರೈತರ ಮೇಲೆ ರೈತರ ಮೇಲೆ ದೌರ್ಜನ್ಯ ಮಾಡುವ ಎನ್ ಬಿ ಎಫ್ ಸಿ ಬ್ಯಾಂಕ್ ಅಧಿಕಾರಿಗಳಿಗೆ, ರೈತರಿಗೆ ಮಾರಕವಾಗಿರುವ ಸರ್ಫೇಸಿ ಕಾಯ್ದೆಗೆ, ರೈತರಿಗೆ ಮಾರಕ ಬೇಕೇ ಬೇಕು, ರೈತರಿಗೆ ಮಾರಕವಾಗಿರುವ ಸರ್ಫೇಸಿ ಕಾಯ್ದೆಯನ್ನು, ರೈತರಿಗೆ ಮಾರಕವಾಗಿರುವ ಸರ್ಫೇಸಿ ಕಾಯ್ದೆಯನ್ನು, ರೈತರ ಮೇಲೆ ದೌರ್ಜನ್ಯ ಮಾಡತಕ್ಕಂಥ ಎನ್ ಬಿ ಎಫ್ ಸಿ bank ಅಧಿಕಾರಿಗಳಿಗೆ.
ಮಾಡ್ಕೊಂತ್ರಿ ಪೇಪರ್ನಾರ ಹಂಗಲ್ಲ. ಈಗ ಹಿಡ್ಕೊ.
ಇನ್ನು ಇದೇ ವೇಳೆ ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸತೀಶ್ ಗೌಡಗೊಂಡನಹಳ್ಳಿ ಮಾತನಾಡಿದವರು, ಸರ್ಕಾರ ಕೂಡಲೇ ಎನ್ಬಿಎಫ್ಸಿ ಬ್ಯಾಂಕ್ನ ಸರ್ಫೇಸಿಂಗ್ ಕಾಯ್ದೆ ವಾಪಸ್ ಪಡೆಯಬೇಕು. ಕಾಯ್ದೆ ದುರುಪಯೋಗ ಆಗುತ್ತಿದ್ದು, ಇದರಿಂದ ರೈತರ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ ನಡೆಯುತ್ತಿದೆ. ಕೂಡಲೇ ಸರ್ಕಾರ ಈ ಕಾಯ್ದೆ ವಾಪಸ್ ಪಡೆಯುವಂತೆ ಆಗ್ರಹಿಸಿದರು.
ಸರ್, ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇದು ಯಾವ ರೂಪದ ಪ್ರತಿಭಟನೆ ಅಂತಂದ್ರೆ, ಈಗ ನಮ್ಮ ರೈತರಿಗೆ ಸರ್ಫೇಸಿ ಕಾಯ್ದೆ ಅಂತ ಹೇಳಿ ಈ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎನ್ ಡಿ ಎಫ್ ಸಿ ಬ್ಯಾಂಕ್ಗೆ ಒಂದು ಕಾಯ್ದೆಯನ್ನ ಮಾಡಿದೆ. ಆ ಕಾಯ್ದೆ ನಮ್ಮ ರೈತರಿಗೆ ಮಾರಕವಾದ ಕಾಯ್ದೆ. ಯಾಕಪ್ಪ ಅಂದ್ರೆ, ಅವರು ಒಂದು ಕಂತು ಎರಡು ಕಂತು ಕಟ್ಟದೆ ಹೋದ್ರೆ ಅವರು ಇದು ಸರ್ಫೇಸಿ ಕಾಯ್ದೆ ಆಕ್ಟ್ ಅಡಿಯಲ್ಲಿ ಮನೆಗೆ ಬಂದು ಒಂದು ರೈತರನ್ನ ಹೊರಗೆ ದಬ್ಬಿ ಬೀಗ ಜ- ಜಡಿಯುವಂತ ಒಂದು ಕೆಲಸ ಮಾಡ್ತಿದ್ದಾರೆ. ಇದು ರೈತರಿಗೆ ಮಾರಕವಾದ ಒಂದು ಕಾಯ್ದೆ. ಈ ಕಾಯ್ದೆಯನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಕೂಡಲೇ ಬಿಡಬೇಕು. ಇಲ್ಲ ಅಂದ್ರೆ ನಮ್ಮ ರೈತರಿಗೆ ಉಳಿಗಾಲ ಇಲ್ಲ. ಯಾಕಂದ್ರೆ ಈಗಾಗಲೇ ನಮ್ಮ ತಾಲೂಕು ಬರಪೀಡಿತ ತಾಲೂಕು. ಈಗಾಗಲೇ ನಮ್ಮ ಮನೆ ಮನೆಗೆ ಬಂದು ಏನು ಒಂದು ಕಾಯ್ದೆಯನ್ನ, ಈ ಸರ್ಫೇಸಿ ಕಾಯ್ದೆಯನ್ನ ಮುಂದಿಟ್ಕೊಂಡು ನಮ್ಮ ರೈತರನ್ನ ಎದುರಿಸಿ ಹೊರಗೆ ತಳ್ಳುವಂತ ಕೆಲಸ ಮಾಡ್ತಾ ಇದ್ದಾರೆ. ಕೂಡಲೇ ಈ ಕೆಲಸ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ನಿಲ್ಲಿಸಬೇಕು. ನಿಲ್ಲಿಸದೇ ಇದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ತಾಲೂಕು ಮತ್ತು ಜಿಲ್ಲಾಡಳಿತಕ್ಕೆ ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀನಿ.
ವಿದ್ಯಾಭ್ಯಾಸ ಗೊತ್ತಿಲ್ಲ, ಓದಕ್ ಬರೆಯಕ್ ಬರಲ್ಲ. ಇಲ್ಲಿ ಸೈನ್ ಮಾಡಪ್ಪ ಅಂದ್ರೆ ಸೈನ್ ಮಾಡಿದ್ವಿ. ಆರು ಲಕ್ಷ ರೂಪಾಯಿ ಲೋನ್ ಆಗಿತ್ತು. ಈಗ ಎರಡು ವರ್ಷದಿಂದ ಕಟ್ಕೊಂಡ್ ಬಂದಿವಿ. ಏನೋ ಪ್ರಾಬ್ಲಮ್ ಆಗಿರೋದ್ರಿಂದ ಮೊನ್ನೆ ಎರಡು ಕಂತು ಡ್ಯೂ ಆಗಿರೋದ್ರಿಂದ ಅವರು ದೌರ್ಜನ್ಯ ಮಾಡಿ ಗುಂಡಾಗಿರಿಗಳನ್ನ ಕರ್ಕೊಂಬಂದು ದೌರ್ಜನ್ಯ ಮಾಡಿ ಮನೆಗೆ ಪೇಂಟ್ ಬಳಿ ಅಂತ ಕೆಲಸ ಬಂದ್ರು ಮೊನ್ನೆ. ಅದಕ್ಕೆ ನಾವು ಮಂಜಣ್ಣರಿಗೆ ಫೋನ್ ಮಾಡಿ ಹೇಳಿದಾಗ ಅವ್ರಿಗೆ ಫೋನ್ ಮಾಡಿ ಕೊಟ್ಟಾಗ ಹೇಳಿದ್ದೆ, ಅವ್ರು ವಾಪಸ್ ಹೋದ್ರು. ಬಲವಂತವಾಗಿ ದೌರ್ಜನ್ಯ, ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಮನೆ ಸೀಜ್ ಮಾಡಿ ನಿಮ್ಮನ್ನೆಲ್ಲ ಒಕ್ಲೆಬ್ಬಿಸಿ ಹೊರಗೆ ತರ್ತೀವಿ ಅಂತಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಹಿಂದೂಜಾ ಫೈನಾನ್ಸ್ ಅಂತ ಒಂದು, ಅಲ್ಟಮ್ ಫೈನಾನ್ಸ್ ಅಂತ ಒಂದು, ಇನ್ನೊಂದು ಯಾವ್ದು ಅವ್ಯಮ್ಮ ಫೈನಾನ್ಸ್ ಅಂತ ಒಂದು. ಇವರು ಏನು ಮಾಡಲ್ಲ, ಬಂದು ಇಬ್ಬರು ಒಬ್ರು ಬಂದು ಫೈನಾನ್ಸ್ ಕಟ್ಸ್ಕೊಂಡು ಹೋಗಕ್ಕೆ ಹೋಗಲ್ಲ. ಅವರು ಲೇಟ್ ಆಗ್ಲತ್ರ ಬಂದು ಮಂತೆ ಕೂತ್ಕೊಂತಾರೆ. ಸಾಯಂಕಾಲ ತನಕ ನಿಮ್ಮ ಹೆಣ್ಮಕ್ಳು ಕೂಡ ಫೋನ್ ಮಾಡಿಸ್ತಾರೆ. ನಾವು ಫೋನ್ ರಿಸೀವ್ ಮಾಡಿದ ಕಾರಣಕ್ಕೆ ಹೆಣ್ಮಕ್ಳು ಕೂಡ ಫೋನ್ ಮಾಡಿಸ್ತಾರೆ. ಮಾನೆ ಇಚ್ಛೆ ಮಾನ ಮಾತಾಡ್ತಾರೆ ಮನೆಗಳ ಹತ್ರ ಬಂದು. ಅವರು ಏನ್ ಗುಂಡಗಳನ್ನ ಕರ್ಕೊಂಬರ್ತಾರೆ ದಾವಣಗೆರೆಯಿಂದ ಕಾರ್ ತಗೊಂಡು ಎಂಟು ಹತ್ತು ಜನ ಗುಂಡಗಳನ್ನ ಕರ್ಕೊಂಬರ್ತಾರೆ, ದೌರ್ಜನ್ಯ ಮಾಡ್ತಾರೆ ರೈತರ ಮೇಲೆ ಬಂದು.
ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತದಿಂದ ಈಗಾಗಲೇ ನಮ್ಮ ರಾಜ್ಯಪಾಲರ ಸುಗ್ರೀವಾಜ್ಞೆಯಂತೆ ನೀವೆಲ್ಲರೂ ಸಹ ಕ್ರಮ ವಹಿಸಬೇಕು. ಯಾವುದೇ ಕಾರಣಕ್ಕೂ ರೈತರಿಗೆ ಪದೇ ಪದೇ ತೊಂದರೆ ಕೊಡಬಾರ್ದು, ನಿಯಮ ಬಾಹಿರವಾಗಿ ಯಾವುದೇ ರೀತಿಯ ಬಡ್ಡಿ ವಿಧಿಸಬಾರ್ದು ಅಂತ ಒಂದು ಸಭೆಯನ್ನ ಕರೆದು ಆಗ್ಬಿಟ್ಟಿದೆ. ಅದರಂತೆ ನನಗೂ ಸಹ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ಅಲ್ಲಿ ಜಪ್ತಿಗೆ ಹೋದಾಗ ಮನೆಗಳಿಗೆ ಬಹಳಷ್ಟು ಜನ ದೂರವಾಣಿ ಕರೆ ಮಾಡಿದಾಗ ನಾನು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರಿಗೆ ಬೈದು ಓಡಿಸಿದ್ದು ಉಂಟು. Because ನನ್ನ jagalur ಬರ ಪೀಡಿತ ಪ್ರದೇಶ, ನಮ್ಮ ರೈತರು ಬಡವರು, ಅವರಿಗೆ ಕಾಲಾವಕಾಶ ಬೇಕು ಅಂತ ಬಿಟ್ಟು ಹೇಳಿ ನಾನೇ ಬಹಳಷ್ಟು ಜನರಿಗೆ ಇದು ಮಾಡಿದೆ. ಸೊ ಮೊನ್ನೆನೂ ಸಹ ಇನ್ನೊಂದು ರೈತ ಬಣ ಸೊ ಮತ್ತೊಂದು ಫೈನಾನ್ಸ್ ವಿರುದ್ಧ ಈ ರೀತಿ ಇದು ಮಾಡಿತ್ತು. ನಾನು ಮೊಟ್ಟ ಮೊದಲನೇದಾಗಿ ರೈತರಲ್ಲಿ ಬೇಡ್ಕೊಳ್ಳೋದು ಒಂದೇ, ಫಸ್ಟು ಅವರ ಟರ್ಮ್ ಅಂಡ್ ಕಂಡೀಷನ್ಸ್ಗಳನ್ನ, ಬಡ್ಡಿ ದರಗಳನ್ನ ಕರೆಕ್ಟಾಗಿ ಕೇಳಿಕೊಂಡು ನಿಮ್ಮಲ್ಲಿ ಶಕ್ತಿ ಇತ್ತು ಅಂತಂದ್ರೆ ಕಟ್ಟೋದು ಮಾತ್ರ ನೀವು ಸಾಲ ತಗೋಬೇಕು. ಸಾಲ ಕೊಡೋರು ಸಾವಿರ ಜನ ಬರ್ತಾರೆ, ಬಟ್ ತಾವಿದ್ದೀರಲ್ಲ, ಇದನ್ನ ನನ್ನ ಕೈಯಲ್ಲಿ ತೀರ್ಸಕ್ಕಾಗುತ್ತಾ? ಕೊಡಬೇಕಾದ್ರೆ ಒಂದ್ ನಮೂನಿ ಇರ್ತಾರೆ, ವಸೂಲಿ ಮಾಡ್ಬೇಕಾದ್ರೆ ಇನ್ನೊಂದ್ ನಮೂನಿ ಇರ್ತಾರೆ ಫೈನಾನ್ಸ್ನವರು. ಸೊ ನಾನು ತಗೊಂಟು ಅಂತಂತಂದ್ರೆ ನನ್ನ ಮನೆ ಹರಾಜಿಗೆ ಬರುತ್ತಾ, ನನ್ನ ಜಮೀನಿಗೆ ಹರಾಜಿಗೆ ಬರುತ್ತಾ ಅನ್ನೋದನ್ನ ಫಸ್ಟು ಅದನ್ನ ಮೈಂಡಲ್ಲಿ ಇಟ್ಕೊಂಡು ತಾವು ಸಾಲಕ್ಕೆ ಅಪ್ಲೈ ಮಾಡಬೇಕು.
ತದನಂತರ ಸುಗ್ರೀವಾಜ್ಞೆ ಪ್ರಕಾರ ಮತ್ತೊಮ್ಮೆ ಮುಂಬರುವ ದಿನಗಳಲ್ಲಿ ಒಂದು ಸಭೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಮಾಡಿ ಅವರಿಗೂ ಸಹ ನಿಯಮಾನುಸಾರ ಅವ್ರದ್ದು ಏನಿದೆ ಕಂಡೀಷನ್ ಆ ಪ್ರಕಾರ ಮಾತ್ರ.
ಈ ಸಂದರ್ಭದಲ್ಲಿ ರೈತ ಸಂಘದ ತಾಲೂಕು ಅಧ್ಯಕ್ಷ ಚಿರಂಜೀವಿ, ತಾಲೂಕು ಪ್ರಧಾನ ಕಾರ್ಯದರ್ಶಿ ರಾಜನಹಟ್ಟಿ ರಾಜು, ಜಿಲ್ಲಾ ಉಪಾಧ್ಯಕ್ಷ ಗುರುಸಿದ್ದಪ್ಪ, ಪದಾಧಿಕಾರಿಗಳಾದ ನಾಗರಾಜ್, ಶರಣಪ್ಪ, ಮಡ್ರಳ್ಳಿ ತಿಪ್ಪೇಸ್ವಾಮಿ ಸೇರಿದಂತೆ ರೈತ ಸಂಘದ ಪದಾಧಿಕಾರಿಗಳು, ರೈತರು ಮತ್ತಿತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ರೈತರಿಗೆ ಮಾರಕವಾಗಿರುವ ಸರ್ಫೇಸಿ ಕಾಯ್ದೆಯನ್ನು, ರೈತರಿಗೆ ಮಾರಕವಾಗಿರುವ ಸರ್ಫೇಸಿ ಕಾಯ್ದೆಯನ್ನು, ರೈತರ ಮೇಲೆ ದೌರ್ಜನ್ಯ ಮಾಡತಕ್ಕಂಥ ಎನ್ ಬಿ ಎಫ್ ಸಿ bank ಅಧಿಕಾರಿಗಳಿಗೆ.